ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿ ವಿಚ್ಛೇದನ ಅತಿ ಕಡಿಮೆ ಅಂತ ನಮಗೆಲ್ಲ ಗೊತ್ತು. ಆದರೆ ಒಂದು ಪ್ರಶ್ನೆ, ಕಡಿಮೆ ಇದ್ದರೂ ಏಕೆ ಇಂದಿನ ದಿನಗಳಲ್ಲಿ ಅದು ದ್ವಿಗುಣವಾಗುತ್ತಿದೆ? ಪ್ರತಿ ಸಾವಿರ ಜನರಲ್ಲಿ ಒಂದು ವಿಚ್ಛೇದನಕ್ಕೂ ಕಡಿಮೆಯಾದ ವಿಚ್ಛೇದನಗಳು ಭಾರತದಲ್ಲಿ ನಡೆಯುತ್ತಿದೆ. ಆದರೂ ನಗರಗಳ ಕೋರ್ಟ್ಗಳಲ್ಲಿ ಫೈಲ್ಗಳು ಹೆಚ್ಚುತ್ತಲೇ ಇವೆ. ಇದು ವಿವಾಹದ ಅಂತ್ಯವೇ ಅಥವಾ ಸಂಸಾರದ ಸಂತೋಷದ ಅಂತ್ಯವೇ? ಇಂದು ಭಾರತದಲ್ಲಿ ವಿಚ್ಛೇದನ ಪಡೆಯದೆ ಪ್ರತ್ಯೇಕವಾಗಿ ಬದುಕುವ ಜನರು ಮೂರು ಪಟ್ಟು ಹೆಚ್ಚು ಇದ್ದಾರೆ. ಮಹಿಳೆಯರು ಕೆಲಸ ಮಾಡುತ್ತಿದ್ದಾರೆ, ಸ್ವಾವಲಂಬಿಗಳಾಗುತ್ತಿದ್ದಾರೆ ಮತ್ತು ಒಂದು ಪ್ರಶ್ನೆ ಕೇಳುತ್ತಿದ್ದಾರೆ, ಸಹಿಸಿಕೊಳ್ಳುವುದೇ ವಿವಾಹವೇ? ಇನ್ನು ಲಾಕ್ಡೌನ್ನ ಸಮಯದಲ್ಲಿ ಗೋಡೆಗಳು ಹತ್ತಿರ ಬಂದವು, ಹೃದಯಗಳ ನಡುವಿನ ಅಂತರ ಹೊರಬಂದಿತ್ತು. ಸ್ನೇಹಿತರೆ, ಈ ಕತೆ ಪಾಶ್ಚಾತ್ಯ ಸಂಸ್ಕೃತಿಯ ಬಗ್ಗೆ ಅಲ್ಲ, ಇದು ಭಾರತದ ಒಳಗೆ ನಡೆಯುತ್ತಿರುವ ಒಂದು ಮೌನ ಸಾಮಾಜಿಕ ಕ್ರಾಂತಿಯ ಕತೆ. ಈ ವಿಡಿಯೋದಲ್ಲಿ ನಾವು ನೋಡೋಣ, ವಿಚ್ಛೇದನ ಹೇಗೆ ಹೆಚ್ಚುತ್ತಿದೆ, ನಗರ ಗ್ರಾಮ ಭಾರತದಲ್ಲಿ ಏನು ಬದಲಾಗಿದೆ ಹಾಗೂ ವಿವಾಹಗಳು ಉಳಿಯುತ್ತಿದೆಯೇ ಅಥವಾ ರೂಪಾಂತರಗೊಳ್ಳುತ್ತಿದೆಯೇ? ಈ ಕತೆ ಪ್ರತಿಯೊಬ್ಬ ಭಾರತೀಯನಿಗೂ ಸಂಬಂಧಿಸಿದೆ. ಭಾರತದಲ್ಲಿ ವಿಚ್ಛೇದನ ಕಡಿಮೆ ಸಂಖ್ಯೆಯೊಳಗಿನ ದೊಡ್ಡ ಬದಲಾವಣೆಯಾಗುತ್ತಿದೆ. ಸ್ನೇಹಿತರೆ, ಈ ಎಲ್ಲಾ ವಿಷಯವನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯುತ್ತಾ ಹೋಗೋಣ. ವಿಡಿಯೋಗೆ ಹೋಗುವ ಮೊದಲು ನೀವಿನ್ನು Story Hunter YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಭಾರತದಲ್ಲಿ ವಿವಾಹವೆಂದರೆ ಕೇವಲ ಎರಡು ವ್ಯಕ್ತಿಗಳ ಒಪ್ಪಂದವಲ್ಲ, ಅದು ಎರಡು ಕುಟುಂಬಗಳ ಬಂಧನ, ಸಮಾಜದ ಗೌರವ, ಪೀಳಿಗೆಯಿಂದ ಪೀಳಿಗೆಗೆ ಸಾಗುವ ಸಂಸ್ಕಾರ. ಆದರೆ ಇತ್ತೀಚಿನ ಇಪ್ಪತ್ತೈದು ವರ್ಷಗಳಲ್ಲಿ ಆ ಪರಂಪರೆಯೊಳಗೆ ಒಂದು ಮೌನ ಕ್ರಾಂತಿ ನಡೆಯುತ್ತಿದೆ. ವಿಚ್ಛೇದನದ ಸಂಖ್ಯೆಯನ್ನು ನಾವು ಪರಿಗಣಿಸುವುದಾದರೆ ಭಾರತದಲ್ಲಿನ ವಿಚ್ಛೇದನದ ಪ್ರಮಾಣ ಇಂದಿಗೂ ವಿಶ್ವದಲ್ಲೇ ಅತಿ ಕಡಿಮೆಯಾಗಿದೆ. ಆದರೆ ಗ್ರಾಫ್ ನೋಡಿದರೆ ಅದು ನಿರಂತರವಾಗಿ ಏರುತ್ತಿದೆ. ಇದು ದೊಡ್ಡ ಪ್ರಶ್ನೆಯನ್ನೇ ಎತ್ತುತ್ತಿದೆ. ಭಾರತದಲ್ಲಿ ವಿಚ್ಛೇದನ ಏಕೆ ಹೆಚ್ಚುತ್ತಿದೆ? ನಗರಗಳಲ್ಲಿ ಏಕೆ ಹೆಚ್ಚು? ನಾವು ವಿವಾಹಗಳನ್ನು ಕಳೆದುಕೊಳ್ಳುತ್ತಿದ್ದೇವಾ ಅಥವಾ ಅಸಂತೋಷದಿಂದ ಹೊರಬರುತ್ತಿದ್ದೇವಾ? ನಾವು ಅಂಕಿಅಂಶಗಳ ಹಿಂದಿರುವ ಮಾನವನ ಕಥೆಯನ್ನು ನೋಡೋಣ, ಸಂಖ್ಯೆಗಳ ಒಳಗಿರುವ ಸಮಾಜವನ್ನು ಅರ್ಥ ಮಾಡಿಕೊಳ್ಳೋಣ. ಭಾರತದಲ್ಲಿ ವಿಚ್ಛೇದನದ ಪ್ರಮಾಣ ಇನ್ನೂ ಅತ್ಯಂತ ಕಡಿಮೆ ಇದೆ. ಅಂದಾಜುಗಳ ಪ್ರಕಾರ ಒಟ್ಟು ವಿವಾಹಿತರ ಜನಸಂಖ್ಯೆಯಲ್ಲಿ ವಿಚ್ಛೇದನದ ಪ್ರಮಾಣ zero point zero one percent ಇಂದ ಒಂದು ಪರ್ಸೆಂಟ್ನ ಒಳಗೆ ಇದೆ. ಅಂದರೆ ಪ್ರತಿ ನೂರು ಜನರಿಗೆ ಸುಮಾರು ಜೀರೋ ಪಾಯಿಂಟ್ ಒಂದರಿಂದ ಜೀರೋ ಪಾಯಿಂಟ್ ಐದು ವಿಚ್ಛೇದನಗಳು ನಡೆಯುತ್ತಿವೆ. ನಾವು ಇದನ್ನು ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿ ನೋಡಿದರೆ ಅಮೆರಿಕ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಇದೆ. ಯುರೋಪ್ನ ಹಲವಾರು ದೇಶಗಳು ಮೂವತ್ತರಿಂದ ಐವತ್ತು ಪರ್ಸೆಂಟ್ ತನಕ ಇದೆ. ಚೈನಾ ಕೂಡ ವಿಚ್ಛೇದನದ ಗ್ರಾಫ್ನಲ್ಲಿ ವೇಗವಾಗಿ ಏರಿಕೆ ಕಾಣುತ್ತಿದೆ. ಜಪಾನ್, ದಕ್ಷಿಣ ಕೊರಿಯಾ ನಗರಗಳಲ್ಲೂ ಕೂಡ ಹೆಚ್ಚು ವಿಚ್ಛೇದನಗಳು ಇವೆ. ಅಂದರೆ ಭಾರತ ಇನ್ನು ವಿವಾಹದ ಕೋಟೆ. ಆದರೆ ಇಲ್ಲೇ ಮುಖ್ಯ ತಿರುವು ಸಿಗುವುದು. ಭಾರತದಲ್ಲಿ ವಿಚ್ಛೇದನದ ಪ್ರಮಾಣ ಕಡಿಮೆ ಇದ್ದರೂ ಕಳೆದ ಎರಡು ದಶಕಗಳಲ್ಲಿ ವಿಚ್ಛೇದನಗಳ ಸಂಖ್ಯೆಯು ದ್ವಿಗುಣವಾಗುತ್ತಿದೆ ಎಂಬುದನ್ನು ವರದಿಗಳು ಹೇಳುತ್ತಿವೆ. ಉದಾಹರಣೆಗೆ ನೋಡುವುದಾದರೆ, ಮುಂಬೈ ನಗರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಒಂದರ ನಡುವೆ ವಿಚ್ಛೇದನದ ಪ್ರಮಾಣದಲ್ಲಿ ಐವತ್ತಾರು ಶೇಕಡ ಏರಿಕೆ ಕಂಡಿದೆ. ಇದು ಕೇವಲ ಮುಂಬೈನ ಕಥೆಯಲ್ಲ. ದೆಹಲಿ, ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಪುಣೆ, ಗುರುಗಾಂವ್ ಎಲ್ಲಾ ನಗರಗಳಲ್ಲೂ ವಿಚ್ಛೇದನದ ಸಂಖ್ಯೆ ಏರುತ್ತಲೇ ಇದೆ. ನಗರ ಭಾರತದಲ್ಲಿ ವಿಚ್ಛೇದನ ಒಂದು ಅಪರೂಪದ ಘಟನೆ ಅಲ್ಲ, ಒಂದು ಹೆಚ್ಚುತ್ತಿರುವ ಸಾಮಾಜಿಕ ವಾಸ್ತವ. ಭಾರತದ ನಗರ ಪ್ರದೇಶಗಳಲ್ಲೇ ವಿಚ್ಛೇದನ ಏಕೆ ಹೆಚ್ಚುತ್ತಿದೆ? ಇದಕ್ಕೆ ಉತ್ತರ ಆರ್ಥಿಕ ಸ್ವಾವಲಂಬನೆ, ಶಿಕ್ಷಣ, ಉದ್ಯೋಗ, ವೈಯಕ್ತಿಕ ಸ್ವಾತಂತ್ರ್ಯ, ನಾನು ಸಂತೋಷವಾಗಿರಬೇಕು ಎಂಬ ಮನೋಭಾವ. ನಗರದ ಮಹಿಳೆ ಇಂದು ಕೇಳುತ್ತಿದ್ದಾಳೆ, ಈ ವಿವಾಹದಲ್ಲಿ ನನಗೆ ಏನು ಗೌರವವಿದೆ? ನಾನು ನನ್ನ ಬದುಕನ್ನು ತ್ಯಾಗ ಮಾಡಬೇಕೇ? ನಗರ ಪುರುಷರು ಕೂಡ ಕೇಳುತ್ತಿದ್ದಾರೆ, ನನ್ನ ಮೇಲೆ ನಿರಂತರ ಒತ್ತಡವಿದೆ, ನನಗೆ ಮನಃಶಾಂತಿ ಸಿಗುತ್ತಿಲ್ಲ ಎಂದು. ಈ ಕಾರಣಗಳಿಂದಲೇ ನಗರ ಪ್ರದೇಶಗಳಲ್ಲಿ ವಿಚ್ಛೇದನವು ಹೆಚ್ಚುತ್ತಿದೆ. ಇನ್ನು ಗ್ರಾಮೀಣ ಭಾರತವನ್ನು ನಾವು ನೋಡುವುದಾದರೆ ಗ್ರಾಮಗಳಲ್ಲಿ ವಿಚ್ಛೇದನವು ಬಹಳ ಅಪರೂಪ. ಆದರೆ ಇತ್ತೀಚಿನ ಅಧ್ಯಯನಗಳು ಹೇಳುತ್ತಿವೆ, ಗ್ರಾಮೀಣ ಪ್ರದೇಶದಲ್ಲೂ ವಿಚ್ಛೇದನ ಅಥವಾ ಪ್ರತ್ಯೇಕವಾಗಿ ಬದುಕುತ್ತಿರುವ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಿದೆ. ಇಲ್ಲಿ ವಿಚ್ಛೇದನ ಕಡಿಮೆ, ಆದರೆ ಪ್ರತ್ಯೇಕ ಜೀವನ ಹೆಚ್ಚು. ಸ್ನೇಹಿತರೆ, ಇದು ಬಹಳ ಮುಖ್ಯವಾದ ಅಂಶ. ಭಾರತದಲ್ಲಿ ಪ್ರತ್ಯೇಕವಾಗಿ ಬದುಕುವವರ ಸಂಖ್ಯೆ ಕಾನೂನುಬದ್ಧ ವಿಚ್ಛೇದನ ಪಡೆದವರಿಗಿಂತ ಸುಮಾರು ಮೂರು ಪಟ್ಟು ಹೆಚ್ಚು ಇದೆ. ಇದು ಏಕೆ ಎಂದು ನಾವು ನೋಡುವುದಾದರೆ ಅಲ್ಲಿ ನಮಗೆ ಕಾಣಸಿಗುವುದು ಸಾಮಾಜಿಕ ಕಳಂಕ, ಮಕ್ಕಳ ಭವಿಷ್ಯದ ಭಯ, ಕಾನೂನು ಪ್ರಕ್ರಿಯೆಯ ಸಂಕೀರ್ಣತೆ ಹಾಗೂ ಕುಟುಂಬದ ಒತ್ತಡ. ಅರ್ಥಾತ್ ಬಹಳಷ್ಟು ದಂಪತಿಗಳು ಒಟ್ಟಿಗೆ ಬದುಕುತ್ತಿಲ್ಲ, ಆದರೆ ಕಾನೂನಿನಲ್ಲಿ ಇನ್ನೂ ಪತಿ ಪತ್ನಿಯರಾಗೇ ಉಳಿದಿದ್ದಾರೆ. ಇದು ಅಂಕಿಅಂಶಗಳಲ್ಲಿ ಕಾಣುವುದಿಲ್ಲ, ಆದರೆ ಸಮಾಜದಲ್ಲಿ ಸ್ಪಷ್ಟವಾಗಿ ಉಳಿದಿದೆ. ವಿಚ್ಛೇದನ ಏರಿಕೆಗೆ ಅತಿ ದೊಡ್ಡ ಕಾರಣಗಳನ್ನು ನಾವು ನೋಡುವುದಾದರೆ ಮಹಿಳೆಯರ ಆರ್ಥಿಕ ಮತ್ತು ಸಾಮಾಜಿಕ ಸ್ವಾವಲಂಬನೆ. ಹಿಂದಿನ ಕಾಲದಲ್ಲಿ ಶಿಕ್ಷಣ ಕಡಿಮೆ, ಉದ್ಯೋಗ ಅವಕಾಶಗಳೂ ಕಡಿಮೆ, ಹಣದ ಅವಲಂಬನೆ ಕೂಡ ಕಡಿಮೆಯಾಗಿತ್ತು. ಸಹಿಸಿಕೊಳ್ಳುವುದೇ ಹೆಣ್ಣಿನ ಧರ್ಮ ಎಂದು ಕಲಿಸಲಾಗಿತ್ತು. ಆದರೆ ಇಂದು ಮಹಿಳೆಯರು ಶಿಕ್ಷಣ ಪಡೆದಿದ್ದಾರೆ, ಉದ್ಯೋಗದಲ್ಲಿದ್ದಾರೆ, ತಮ್ಮ ಹಣವನ್ನು ಸಂಪಾದಿಸುತ್ತಿದ್ದಾರೆ, ತಮ್ಮ ತಮ್ಮ ಹಕ್ಕುಗಳನ್ನು ಅರಿತಿದ್ದಾರೆ. ಇದರಿಂದ ಏನಾಗಿದೆ? ಅಸಂತೋಷದ ವಿವಾಹದಿಂದ ಹೊರಬರುವ ಧೈರ್ಯ ಬಂದಿದೆ. ಇದು ವಿವಾಹದ ವಿರೋಧ ಅಲ್ಲ, ಇದು ಬಲವಂತದ ಸಹನೆಯ ವಿರೋಧ. ಹಿಂದಿನ ಕಾಲದಲ್ಲಿ ಒಂದೇ ಕುಟುಂಬದಲ್ಲಿ ಹೆಚ್ಚು ಜನ ಬದುಕುತ್ತಿದ್ದರು. ಅಜ್ಜ, ಅಜ್ಜಿ, ಮಾವ, ಅತ್ತೆ, ದೊಡ್ಡ ಕುಟುಂಬವಾಗಿರುತ್ತಿತ್ತು. ಅಲ್ಲಿ ಜಗಳಗಳನ್ನು ಮರೆಮಾಚಲಾಗುತ್ತಿತ್ತು, ಮಧ್ಯಸ್ಥಿಕೆ ಇತ್ತು, ಒಬ್ಬರನ್ನೊಬ್ಬರು ತಡೆಯುವವರು ಇದ್ದರು. ಆದರೆ ಇಂದು ಅಣುಕುಟುಂಬ, ಗಂಡ ಹೆಂಡತಿ ಮಾತ್ರ. ಸಮಸ್ಯೆ ಬಂದರೆ ಒಳಗೆ ಸ್ಫೋಟಗೊಳ್ಳುತ್ತದೆ. ಸಣ್ಣ ವಿಷಯಗಳು ದೊಡ್ಡ ಜಗಳವಾಗುತ್ತವೆ. ಸಹಿಸಿಕೊಳ್ಳುವವರಿಲ್ಲ, ತಡೆಯುವವರೂ ಇಲ್ಲ. ವಿಚ್ಛೇದನಗಳು ಹೆಚ್ಚುವುದಕ್ಕೆ ಇದು ಒಂದು ದೊಡ್ಡ ಮಟ್ಟಿನ ಕಾರಣವಾಗಿದೆ. ಆಧುನಿಕ ವಿಚ್ಛೇದನಗಳಲ್ಲಂತೂ ಒಂದು ಸಾಮಾನ್ಯ ಪದ ಈಗೋ ಕ್ಲಾಶ್. ಆದರೆ ಅದರ ಹಿಂದೆ ಇರುವ ವಾಸ್ತವ ದೀರ್ಘ ಕೆಲಸದ ಸಮಯ, I T corporate ಒತ್ತಡಗಳು, ಹಣದ ಅಸ್ಥಿರತೆ, ಸಾಲಗಳು, ಸಮಯದ ಕೊರತೆ ಇವೆಲ್ಲವೂ ಒಟ್ಟಿಗೆ ಸೇರಿ ಸಂಬಂಧಕ್ಕಿಂತ ಬದುಕು ಮುಖ್ಯವಾಗುತ್ತದೆ. ಸಂಭಾಷಣೆ ಕಡಿಮೆಯಾಗುತ್ತದೆ, ಸಹನೆ ಕುಗ್ಗುತ್ತದೆ. ಉದ್ಯೋಗಗಳ ಒತ್ತಡ, ಜೀವನ ಶೈಲಿ ಹಾಗೂ ಈಗೋ ಕ್ಲಾಶ್ಗಳು ಕೂಡ ವಿಚ್ಛೇದನಕ್ಕೆ ಹೆಚ್ಚು ಕೊಡುಗೆಯನ್ನು ನೀಡುತ್ತಿವೆ. ಇನ್ನು ಕಾನೂನು ಬದಲಾವಣೆ ವಿಚ್ಛೇದನಕ್ಕೆ ಸುಲಭವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಡೆದ ಒಂದು ಪ್ರಮುಖ ಕಾನೂನು ಬದಲಾವಣೆ ಮ್ಯೂಚುವಲ್ ಕನ್ಸೆಂಟ್ ಡೈವರ್ಸ್, ಪರಸ್ಪರ ಒಪ್ಪಿಗೆಯ ವಿಚ್ಛೇದನ. ಈ ಕಾನೂನಿನಿಂದ ವರ್ಷಗಟ್ಟಲೆ ಕೋರ್ಟ್ ತಿರುಗುವ ಅವಶ್ಯಕತೆ ಕಡಿಮೆಯಾಗುತ್ತದೆ. ದಂಪತಿಗೆ ಕಾನೂನು ದಾರಿ ತೆರೆದಿತ್ತು. ಇಲ್ಲಿ ಕಾನೂನು ಬದಲಾವಣೆಯೇ ವಿಚ್ಛೇದನದ ಹೆಚ್ಚಳ ಅಲ್ಲ. ಈ ಕಾನೂನಿನಿಂದ ಅಗೋಚರವಾದ ಸಮಸ್ಯೆಗಳು ಗೋಚರವಾದವು. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ವಿಚ್ಛೇದನದ ಪ್ರಕರಣಗಳು ಹೆಚ್ಚಾಗುತ್ತಿರುವುದಕ್ಕೆ ಪಾಶ್ಚಾತ್ಯ ಸಂಸ್ಕೃತಿ ಪ್ರಭಾವವೂ ಒಂದು ಪ್ರಮುಖ ಕಾರಣವಾಗಿದೆ. ಪಾಶ್ಚಾತ್ಯ ಸಮಾಜದಲ್ಲಿ ಮದುವೆಯನ್ನು ಜೀವನ ಪೂರ್ತಿ ಬದ್ಧತೆ ಎಂದು ನೋಡುವುದಿಲ್ಲ. ಇದು ಇಬ್ಬರ ನಡುವಿನ ಒಪ್ಪಂದ ಎಂದು ಪರಿಗಣಿಸಲಾಗುತ್ತದೆ. ಸಂತೋಷ ಇಲ್ಲದಿದ್ದರೆ ಆ ಸಂಬಂಧದಿಂದ ಹೊರಬರುವುದು ಸಹಜ ಎಂಬ ಮನಸ್ಥಿತಿ ಅಲ್ಲಿ ಸಾಮಾನ್ಯವಾಗಿದೆ. ಇದೇ ದೃಷ್ಟಿಕೋನ ನಿಧಾನವಾಗಿ ನಮ್ಮ ಸಮಾಜದಲ್ಲೂ ಪ್ರವೇಶಿಸುತ್ತಿದೆ. ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ನನ್ನ ಸಂತೋಷವೇ ಮೊದಲು ಆದ್ಯತೆ ಎಂಬ ಭಾವನೆ ಹೆಚ್ಚು. ಇದರಿಂದ ತ್ಯಾಗ, ಹೊಂದಾಣಿಕೆ ಮತ್ತು ಸಹನೆ ಎಂಬ ಮೌಲ್ಯಗಳು ಹಿನ್ನಡೆಗೆ ಹೋಗುತ್ತಿವೆ. ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಸಹಜವಾದರೂ ಅವುಗಳನ್ನು ಪರಿಹರಿಸುವ ಬದಲು ಬೇರ್ಪಡುವ ನಿರ್ಧಾರಕ್ಕೆ ಬೇಗನೆ ಬರಲಾಗುತ್ತದೆ. Dating culture, living in relationship ಮತ್ತು ಕ್ಯಾಶುಯಲ್ ರಿಲೇಶನ್ಶಿಪ್ ಇವುಗಳು ಕೂಡ ಪಾಶ್ಚಾತ್ಯ ಪ್ರಭಾವದ ಭಾಗವೇ ಆಗಿದೆ. ಇವುಗಳಿಂದ ಮದುವೆಗಳ ಮೇಲಿನ ಗಂಭೀರತೆ ಮತ್ತು ಕಮಿಟ್ಮೆಂಟ್ ಭಾವ ಕಡಿಮೆಯಾಗುತ್ತದೆ. ಸ್ನೇಹಿತರೆ, ಎಲ್ಲದರಲ್ಲೂ ಒಳ್ಳೆಯದು ಕೆಟ್ಟದು ಅಂತ ಇದ್ದೇ ಇರುತ್ತದೆ. ಆದರೆ ನಾವು ಒಳ್ಳೆಯದನ್ನು ಬಿಟ್ಟು ಕೆಟ್ಟದ್ದನ್ನೇ ಆರಿಸಿಕೊಳ್ಳುತ್ತಿದ್ದೇವೆ. ನಮ್ಮ ಸಂಸ್ಕೃತಿಯ ಮೌಲ್ಯಗಳಾದ ಸಹನೆ, ಹೊಂದಾಣಿಕೆ ಮತ್ತು ಕುಟುಂಬದ ಬೆಂಬಲವನ್ನು ಉಳಿಸಿಕೊಂಡು ಪಾಶ್ಚಾತ್ಯ ಸಮಾಜದ ಅಂಶಗಳನ್ನು ಸಮತೋಲನದಿಂದ ಸ್ವೀಕರಿಸಿದರೆ ಮಾತ್ರ ಆರೋಗ್ಯಕರ ದಾಂಪತ್ಯ ಜೀವನ ಸಾಧ್ಯ. ಶಿಕ್ಷಣ ಹೆಚ್ಚಾದಂತೆ ವಿವಾಹದ ಮೌಲ್ಯಗಳು ಹೆಚ್ಚಾಗಬೇಕು, ಪರಸ್ಪರ ಗೌರವ ಹೆಚ್ಚಬೇಕು, ಈಗೋ ಕ್ಲಾಶ್ ಕಡಿಮೆಯಾಗಬೇಕು. ಆಗ ಮಾತ್ರ ವಿವಾಹದಲ್ಲಿ ಆನಂದ ಹೊಂದಲು ಸಾಧ್ಯ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.